ನಮಸ್ಕಾರ ವೀಕ್ಷಕರೇ, RCB ಗೆದ್ದ ಖುಷಿಯಲ್ಲಿದ್ದ ನಮ್ಮ ಕೋಟ್ಯಾಂತರ ಅಭಿಮಾನಿಗಳು ಅದೇ ವಿಜಯೋತ್ಸವದಲ್ಲಿ ಭಾಗಿಯಾಗುವುದಕ್ಕೆ ಧಾವಂತದಲ್ಲಿ ಓಡೋಡಿ ಬಂದ್ರು. ಅದೇ ಧಾವಂತದಲ್ಲಿ ಓಡಿ ಬಂದ ಅಭಿಮಾನಿಗಳ ಪೈಕಿ 11 ಜನ ಜೀವ ಕಳ್ಕೊಂಡ್ರು. ಇದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಾ ಇದ್ದ ಹೊತ್ತಲ್ಲೇ ಈಗ ಮತ್ತೊಂದು ಎಡವಟ್ಟನ್ನ ರಾಜ್ಯ ಸರ್ಕಾರ ಮಾಡಿಬಿಟ್ಟಿದೆ. ಈ 11 ಜನರ ಸಾವಿಗೆ ರಾಜ್ಯ ಸರ್ಕಾರ ಕಾರಣ ಅಲ್ಲ, ಬದಲಾಗಿ 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳು ಕಾರಣ ಅನ್ನೋ ರೀತಿಯಲ್ಲಿ 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳ ತಲೆದಂಡ ಮಾಡಿದೆ. ಪ್ರಮುಖವಾಗಿ ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಬ್ಬ ಕಮಿಷನರ್, ಅದು ಕೂಡ ಬೆಂಗಳೂರಿನ ಕಮಿಷನರ್ ಅಮಾನತಾಗಿದ್ದಾರೆ ಬಿ ದಯಾನಂದ್. ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರಾಜ್ಯ ಸರ್ಕಾರದ ಎಡವಟ್ಟೇನು, ಪೊಲೀಸ್ ಇಲಾಖೆ ಹೇಳಿದ್ರು ಕೂಡ ತರಾತುರಿಯಲ್ಲಿ ಕಾರ್ಯಕ್ರಮದ ಆಯೋಜನೆ ಮಾಡಿದ್ಯಾರು? ನಿಜಕ್ಕೂ 11 ಜನರ ಸಾವಿಗೆ ಕಾರಣ ಯಾರು? ಆ ಎಲ್ಲದರ ಕುರಿತು ಮಾಹಿತಿ ನಿಮ್ಮ ಮುಂದೆ ಈ ಎಪಿಸೋಡ್ ನಲ್ಲಿ ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, 18 ವರ್ಷಗಳ ತಪಸ್ಸು, 18 ವರ್ಷಗಳ ಕಾಯುವಿಕೆಗೆ RCB ಈ ಸಲ ಕಪ್ ಗೆಲ್ತು ಅನ್ನುವಂಥ ಉತ್ತರ, ಆ ಸಂಭ್ರಮ, ಖುಷಿ ಎಲ್ಲೆಡೆ ಕೂಡ ನೋಡೋದಕ್ಕೆ ಸಿಕ್ಕಿತ್ತು. ಮಂಗಳವಾರ ಇಡೀ ರಾತ್ರಿ ಅಭಿಮಾನಿಗಳು ಅದೇ ಗುಂಗಲ್ಲಿ ಖುಷಿ ವ್ಯಕ್ತಪಡಿಸ್ತಾ ಪಟಾಕಿ ಸಿಡಿಸಿ ದೀಪಾವಳಿ ಹಬ್ಬದ ರೀತಿಯಲ್ಲಿ ಈ ಗೆಲುವನ್ನ ಸಂಭ್ರಮಿಸಿದ್ರು ಕೂಡ. ಅದಾದ ಮಾರನೇ ದಿನ ಅಂದ್ರೆ ಬುಧವಾರ ಮಧ್ಯಾಹ್ನದ ಹೊತ್ತಿಗೆ ಆ ಸಂಭ್ರಮದ ಕ್ಷಣಗಳು ಸೂತಕದ ಛಾಯೆ ಆಗಿ ಆವರಿಸ್ಬಿಡ್ತು. ಕಾರಣ ಏನ್ ಗೊತ್ತಾ? ರಾಜ್ಯ ಸರ್ಕಾರದ ಎಡವಟ್ಟು, ಕೆಎಸ್ಸಿಯ ಎಡವಟ್ಟು, RCBಯ ಎಡವಟ್ಟು, DNA ಎಡವಟ್ಟು ಅನ್ನೋ ಕಾರಣಕ್ಕೆ 11 ಜನ ಅಮಾಯಕ ಜೀವ ಬಲಿಯಾಯಿತು. 11 ಜನ ಅಮಾಯಕರು ಅನ್ನೋದಕ್ಕಿಂತ ದೊಡ್ಡ ದೊಡ್ಡವರ ಮಕ್ಕಳು ವೇದಿಕೆ ಮೇಲೆ ಸಂಭ್ರಮ ಪಡ್ತಾ ಇರುವಂತಹ ಹೊತ್ತಲ್ಲೇ ಕೆಳಗಡೆ ನಿಜವಾದ ಅಭಿಮಾನ ಹೊಂದಿರುವಂತಹ ಅಭಿಮಾನಿಗಳು, ಬಡವರ ಮಕ್ಕಳು ಜೀವ ಕಳೆದುಕೊಳ್ಳೋ ಮಟ್ಟಿಗೆ ಆ ಪರಿಸ್ಥಿತಿ ನಿರ್ಮಾಣ ಆಗೋಯ್ತು. ಇದಕ್ಕೂ ನಿಜಕ್ಕೂ ಕಾರಣ ಯಾರು? ರಾಜ್ಯ ಸರ್ಕಾರದ ಎಡವಟ್ಟು, ತರಾತುರಿಯ ಕಾರ್ಯಕ್ರಮ, ಕ್ರೆಡಿಟ್ ತೆಗೆದುಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಥದ್ದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಅಮಾಯಕ ಜೀವದ ಜೊತೆಗೆ ಚೆಲ್ಲಾಟ ಆಡ್ಬಿಡ್ತಾ ರಾಜ್ಯ ಸರ್ಕಾರ ಅನ್ನುವಂಥ ಪ್ರಶ್ನೆ ಆಕ್ರೋಶದ ಹೊತ್ತಲೇ ಮತ್ತೊಂದು ಎಡವಟ್ಟಿಗೆ ನಾಂದಿ ಹಾಡಿದೆ ಇದೇ ರಾಜ್ಯ ಸರ್ಕಾರ. ತಪ್ಪು ನಮ್ಮದಲ್ಲ, ಪೊಲೀಸ್ ಇಲಾಖೆಯದ್ದು. 5 ಜನ ಹಿರಿಯ ಅಧಿಕಾರಿಗಳೇ ತಪ್ಪು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಅವರ ತಲೆದಂಡ ಮಾಡಿದೆ. ರಾತ್ರೋರಾತ್ರಿ ದೊಡ್ಡ ಹೈ ಡ್ರಾಮಾ ರಾಜ್ಯದಲ್ಲಿ ಸೃಷ್ಟಿಯಾಗ್ಬಿಡುತ್ತೆ. ಪ್ರಮುಖವಾಗಿ ನಾನು ಆರಂಭದಲ್ಲೇ ಹೇಳಿದೆ, ರಾಜ್ಯದ ಇತಿಹಾಸದಲ್ಲಿ ಬೆಂಗಳೂರು ಕಮಿಷನರ್ ಬಿ ದಯಾನಂದ್ ಅವರು ಎಟ್ the first time ಒಬ್ಬ ಕಮಿಷನರ್ ಸಸ್ಪೆಂಡ್ ಆಗಿರೋದು. ಅದರ ಜೊತೆಗೆ ಹೆಚ್ಚುವರಿ ಪೊಲೀಸ್ ಆಯುಕ್ತರು, ಕೇಂದ್ರ ವಿಭಾಗದ ಡಿಸಿಪಿ, ಕಬ್ಬನ್ ಪಾರ್ಕ್ ಉಪ ವಿಭಾಗದ ಎಸಿಪಿ ಹಾಗೂ ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಅವರನ್ನ ಸರ್ಕಾರ ಅಮಾನತು ಮಾಡಿ ರಾತ್ರೋರಾತ್ರಿ ಆದೇಶ ಹೊರಡಿಸ್ಬಿಡ್ತು.
ಎಂತ ಹೈಡ್ರಾಮಾ ಸೃಷ್ಟಿಯಾಗಿತ್ತು ಅಂತ ಅಂದ್ರೆ, ನಿನ್ನೆ ರಾತ್ರಿ ಹೊಸ ಕಮಿಷನರ್ ಆಗಿ 12:15 ಮತ್ತೊಬ್ರು ಬಂದು ಅಧಿಕಾರ ಸ್ವೀಕಾರ ಮಾಡ್ತಾರೆ. ರಾತ್ರಿ ಹೊತ್ತಲ್ಲಿ ಇಂಥದ್ದೊಂದು ಹೈಡ್ರಾಮಾಗೆ ರಾಜ್ಯ ಸರ್ಕಾರ ಸಾಕ್ಷಿ ಆಗುತ್ತಂದ್ರೆ ತನ್ನ ಮೇಲಿನ ತಪ್ಪನ್ನ, ತನ್ನ ತಪ್ಪುಗಳನ್ನ ಮರೆಮಾಚುವ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತು ಅಂತ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಕೂಡ ಅರ್ಥ ಆಗಲ್ವಾ? ಪ್ರಮುಖವಾಗಿ ಯಾಕೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಇಲ್ಲಿ ತಲೆದಂಡ ಮಾಡಲಾಯ್ತು, ಅವ್ರನ್ನ ಸಸ್ಪೆಂಡ್ ಮಾಡಲಾಯ್ತು? ನಿಜಕ್ಕೂ 11 ಜನರ ಸಾವಿಗೆ ಪೊಲೀಸ್ ಇಲಾಖೆಯ ಭದ್ರತೆಯ ವಿಚಾರವೇ ಕಾರಣ ಆಗೋಯ್ತಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಅಲ್ಲ. ಯಾಕಂದ್ರೆ ಒಂದ್ ಕಡೆ ಗೃಹ ಸಚಿವರ ಜೊತೆ ಮೀಟಿಂಗ್ ಆಗುತ್ತೆ, ಈ ವಿಜಯೋತ್ಸವ ಆಗೋಕ್ಕೂ ಮುನ್ನ RCB ಆಟಗಾರನ ಕರೆ ತರ್ತೀವಿ ಅಂತ KSCA ಹೇಳಿದ ತಕ್ಷಣವೇ ಒಂದು ಮೀಟಿಂಗ್ ಆಗುತ್ತೆ. ವಿಕ್ಟರಿ ಪರೇಡ್ ನಡೆಸೋದಕ್ಕೆ ಅವಕಾಶ ಕೊಡ್ಬೇಕಾ ಕೊಡಬಾರ್ದಾ, ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯನಾ, ಭದ್ರತೆ ನೀಡೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಗಳಿಗೆ ಪೊಲೀಸ್ ಇಲಾಖೆ ಬಿಲ್ಕುಲ್ ಇದೇ ಕಮಿಷನರ್ ಬಿ ದಯಾನಂದ್ ಅವರು ಸೇರಿದಂತೆ ಹಿರಿಯ ಅಧಿಕಾರಿಗಳು ಇಲ್ಲ, ಕಾಲಾವಕಾಶ ಬೇಕು, ಭದ್ರತೆ ಒದಗಿಸೋದಕ್ಕೆ ತರಾತುರಿಯಲ್ಲಿ ಸಾಧ್ಯ ಇಲ್ಲ, ಕಾರ್ಯಕ್ರಮದ ಆಯೋಜನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನಿರಾಕರಿಸಿದ್ದಾರೆ. ಇಷ್ಟೆಲ್ಲ ನಿರಾಕರಿಸಿ ಪೊಲೀಸರು ಅನುಮತಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದ ಮೇಲೂ ಕೂಡ ಒತ್ತಡ ಹೇರಿದ್ಯಾರು? ಆ ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತ ಕೇಳ್ಕೊಂಡಿದ್ಯಾರು? ಮಾಡಿದ್ಯಾರು? ಇವರ ತಲೆದಂಡ ಆಗೋದು ಬಿಟ್ಟು ಯಾರು ಕಾರ್ಯಕ್ರಮದ ಆಯೋಜನೆ ಬೇಡ ಅಂದಿದ್ರು, ಯಾರು ಅನುಮತಿ ಕೊಡೋದಕ್ಕೆ ನಿರಾಕರಿಸಿದ್ರು, ಅವರ ತಲೆದಂಡ ಆಗಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮನ್ನ ನಿಮ್ಮನ್ನ ಕಾಡುವಂತಹ ಪ್ರಶ್ನೆ. ಪ್ರಮುಖವಾಗಿ ಇಲ್ಲಿ ಪ್ರಶ್ನೆ ಬರೋದು, ಪೊಲೀಸರ ತಪ್ಪು ಏನಪ್ಪಾ ಇದೆ ಇದ್ರ ಈ ಎಡವಟ್ಟಿನಲ್ಲಿ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ರಾಜಧಾನಿಯ ಪೊಲೀಸ್ ಬಲ ಇರೋದು ಜಸ್ಟ್ 18,000. ಆದ್ರೆ ಕೆಲವೇ ಗಂಟೆಗಳಲ್ಲಿ ಲಕ್ಷ ಲಕ್ಷ ಜನ ಸೇರ್ತಾರೆ. RCB ಆಟಗಾರ ಬರ್ತಾರೆ, ಮೂರ್ಮೂರು ಕಡೆ ಕಾರ್ಯಕ್ರಮದ ಆಯೋಜನೆ ಮಾಡ್ತೀವಿ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, 18,000 ಪೊಲೀಸರಿರುವಂತಹ ಈ ಬೆಂಗಳೂರಿನಲ್ಲಿ ಅಷ್ಟು ವೇಗಗತಿಯಲ್ಲಿ ಸಮಯ ಇಲ್ಲದೆ ಭದ್ರತೆ ಒದಗಿಸೋದಕ್ಕೆ ಸಾಧ್ಯನಾ? ಈಗ ನಾವು ಮಾತಾಡ್ತಾ ಇದ್ವಿ, ಒಂದು ಬ್ಯಾರಿಕೇಡ್ ಹಾಕಿಲ್ಲ, ಆಟಗಾರನ ಅಷ್ಟು ಕೆಟ್ಟದಾಗ ಕರ್ಕೊಂಡು ಹೋದ್ರು, ಕರ್ಕೊಂಡ್ ಬಂದ್ರು, ಅಂತಾರಾಷ್ಟ್ರೀಯ ಫೇಮಸ್ ಆಟಗಾರನ ನಡ್ಸ್ಕೊಂಡಂತಹ ರೀತಿ ಇಷ್ಟ ಅಂತ ಬಹುತೇಕರು ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಇದರಲ್ಲಿ ಪೊಲೀಸರ ತಪ್ಪೇನು? ತರಾತುರಿಯಲ್ಲಿ ಕಾರ್ಯಕ್ರಮದ ಆಯೋಜನೆ ಬೇಡ, ಭದ್ರತೆ ಒದಗಿಸೋಕ್ ಸಾಧ್ಯ ಅಲ್ಲ, ಸ್ವಲ್ಪ ಸಮಯಾವಕಾಶ ಬೇಕು ಅಂತ ಕೇಳಿದ್ದೆ ಪೊಲೀಸರ ತಪ್ಪಾಗಿ ಹೋಯ್ತಾ? ಒತ್ತಡ ಹಾಕಿ ತಮ್ಮ ಮಕ್ಕಳು ಮರಿಮೊಮ್ಮಕ್ಕಳನ್ನ ಕರ್ಕೊಂಡು ಬಂದು ಆ ಸೆಲ್ಫಿಗೆ ಪೋಸ್ಟ್ ಕೊಡೋ ನೆಪದಲ್ಲಿ, ಆಟಗಾರನ ಭೇಟಿ ಆಗೋ ನೆಪದಲ್ಲಿ ತಮ್ಮ ಸ್ವಾರ್ಥಕ್ಕೆ, ತಮ್ಮ ಕ್ರೆಡಿಟ್ಗೆ ರಾಜ್ಯ ಸರ್ಕಾರ ಒತ್ತಡ ಹಾಕಿ ಈ ಕಾರ್ಯಕ್ರಮದ ಆಯೋಜನೆ ಮಾಡಿದಕ್ಕೆ ಇಲ್ಲಿ ಪೊಲೀಸ್ ಇಲಾಖೆಯ ತಪ್ಪು ಹೇಗಾಗುತ್ತೆ? ನಿಮ್ಮ ಮೇಲಿರುವಂತಹ ತಪ್ಪು, ನೀವು ಮಾಡಿರುವಂತಹ ಎಡವಟ್ಟು ಈಗ ಪೊಲೀಸ್ ಇಲಾಖೆ ಮೇಲೆ ಕೈ ಹಾಕ್ಬಿಟ್ಟು ಸಸ್ಪೆಂಡ್ ಮಾಡ್ಬಿಟ್ರೆ, ಕೈ ತೊಳ್ಕೊಂಡ್ಬಿಟ್ರೆ ಎಲ್ಲವೂ ಕೂಡ ಮುಗಿದು ಹೋಯ್ತಾ ಅನ್ನೋದನ್ನ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಪ್ರಮುಖವಾಗಿ ಪೊಲೀಸ್ ಇಲಾಖೆ ಅನುಮತಿ ನಿರಾಕರಿಸಿದ್ದನ್ನೇ ಅವರ ತಪ್ಪು ಅನ್ನೋ ರೀತಿಯಲ್ಲಿ ಅವರ ತಲೆದಂಡ ಮಾಡುತ್ತೆ ರಾಜ್ಯ ಸರ್ಕಾರ ಅಂದ್ರೆ ಯಾವ ಸಂದೇಶವನ್ನ ಕೊಡ್ತಿದ್ದೀರಿ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬಾರ್ದಾ?
ಮತ್ತೊಂದು ವಿಚಾರ ಗಮನಿಸಬೇಕು, ಇಲ್ಲಿ ಗೃಹ ಸಚಿವರೇನೋ ಹೇಳಿದ್ರಂತೆ, ಇಲ್ಲ ವಿಕ್ಟರಿ ಪರೇಡ್ಗೆ ಅವಕಾಶ ಕೊಟ್ಟಿಲ್ಲ, ಅವರೇ ಯಾರೋ ತಪ್ಪು ಮಾಹಿತಿ ಕೊಟ್ಟು ವಿಕ್ಟರಿ ಪರೇಡ್ ಇದೆ, ಹಾಗಾಗಿ ಅಭಿಮಾನಿಗಳು ಬನ್ನಿ ಅಂತ ಒಂದು ಪೋಸ್ಟ್ ಹಾಕಿದ್ರು, ಹಾಗಾಗಿ ಎಡವಟ್ಟುಗಳು ಆಯ್ತು ಅಂತ. ಇದು ಯಾವುದು ಕೂಡ ರಾಜ್ಯ ಸರ್ಕಾರದ ಗಮನಕ್ಕೆ ಬರ್ಲಿಲ್ವಾ? ನಡು ರೋಡಲ್ಲಿ ಅಮಾಯಕರು ಸಾಯೋ ಹೊತ್ತಲ್ಲಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನೀವು ಆಟಗಾರರ ಜೊತೆ ಸೆಲ್ಫಿ ತೆಗೆದುಕೊಳ್ತೀರಿ, ಮೊಮ್ಮಕ್ಕಳನ್ನ ಭೇಟಿ ಮಾಡಿಸ್ತೀರಿ, ಮಕ್ಕಳಿಗೆ ಸೆಲ್ಫಿ ಪೋಸ್ಟ್ ಕೊಡಿಸ್ತೀರಿ. DCM DK Shivakumar ಅವರು ಆ ಕಪ್ಗೆ ಮುತ್ತಿಕ್ತಾ ಇದ್ದ ಹೊತ್ತಲ್ಲೇ ಅಲ್ಲಿ ಅಮಾಯಕ ಜೀವ ಬಲಿಯಾಗಿತ್ತು. ಪುಟ್ ಪುಟ್ ಕಂದಮ್ಮಗಳು, 6 ವರ್ಷ, 9 ವರ್ಷ, 14 ವರ್ಷದ ಮಕ್ಕಳು ಕೂಡ ಈ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ನಡು ರಸ್ತೆಯಲ್ಲಿ ಸತ್ತಿದ್ದಾರೆ ಅನ್ನುವಂತ ವಿಚಾರ ನಿಮ್ಗೆ ಗೊತ್ತಾಗ್ಲೇ ಇಲ್ವಾ? ಗೊತ್ತಿದ್ದು ಕೂಡ ನಿರ್ಲಕ್ಷ್ಯ ಮಾಡ್ಬಿಟ್ರ? ಇದು ನಾಚಿಕೆಗೇಡುತನ ಅಲ್ಲದೆ ಮತ್ತಿನ್ನೇನೂ ಅಲ್ಲ, ರಾಜ್ಯ ಸರ್ಕಾರದ ಅತಿ ದೊಡ್ಡ ಎಡವಟ್ಟಿದು. ಒಂದು ವಿಚಾರ, RCB ಒಂದು ಪೋಸ್ಟ್ ಮಾಡುತ್ತೆ ವಿಕ್ಟರಿ ಪರೇಡ್ ಇದೆ ಅಂತ. ಯಾರು ಅನುಮತಿ ಕೊಟ್ಟಿದ್ದು RCBಗೆ? KSCA ನಾವು ವಿಜಯೋತ್ಸವ ಆಚರಣೆ ಮಾಡ್ತೀವಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಿದ್ಧತೆ ಮಾಡ್ಕೊಳ್ತೀರಿ ಅಂತ ಅಂದ್ರಲ್ಲ, ಲಕ್ಷ ಲಕ್ಷ ಜನ ಬರೋದು ನಿಮ್ಗೆ ಗೊತ್ತೇ ಇರ್ಲಿಲ್ವಾ? ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವ RCB ಅಭಿಮಾನಿಗಳು ಬಂದೇ ಬರ್ತಾರೆ ಅಂತ ಗೊತ್ತಿದ್ದು ಕೂಡ ಇಷ್ಟು ಅವ್ಯವಸ್ಥೆಯಿಂದ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ KSCA, Karnataka ರಾಜ್ಯ ಕ್ರಿಕೆಟ್ ಸಂಸ್ಥೆ ಅತಿ ದೊಡ್ಡ ಎಡವಟ್ಟು ಮಾಡಿದ್ದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಲ್ಲ, ಅವ್ರ ತಲೆದಂಡ ಆಗ್ಬೇಕಲ್ವಾ? ಮತ್ತೊಂದು ವಿಚಾರ, DNA. ನೀವು ಈವೆಂಟ್ ಆರ್ಗನೈಸ್ ಮಾಡುವಂತಹ ಒಂದು ಖಾಸಗಿ ಸಂಸ್ಥೆ, ಅದಕ್ಕೊಂದು ಮಾಹಿತಿ ಕೊಡ್ತೀರಿ, ಅದ್ಧೂರಿಯಾಗಿ ಕಾರ್ಯಕ್ರಮದ ಆಯೋಜನೆ ಆಗಬೇಕು, ಇಷ್ಟು ಜನ ಬರ್ತಾರೆ, ವಿಕ್ಟರಿ ಪರೇಡ್ ಇರುತ್ತೆ, ಮತ್ತೊಂದು ಕಡೆ ಸನ್ಮಾನ ಕಾರ್ಯಕ್ರಮ ಇರುತ್ತೆ ಅಂತ. ಸೊ ಅವರು ಅದಕ್ಕೆ ಬೇಕಾಗಿರುವ ಸಿದ್ಧತೆಗಳ ಮಾಡ್ಕೊಂಡ್ರ, ಅವ್ರ ತಲೆ ದಂಡ ಆಗ್ಬೇಕಲ್ವಾ? ಇಲ್ಲಿ RCB ಬಿಟ್ಟಿದ್ದೀರಿ, KSCA ಬಿಟ್ಟಿದ್ದೀರಿ, ಮತ್ತೊಂದು ಕಡೆ DNA ಬಿಟ್ರಿ. ರಾಜ್ಯ ಸರ್ಕಾರದ ಕೆಲವರು ಒತ್ತಡ ಹಾಕಿ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಲ್ಲ, ನಿಮ್ಮಗಳ ತಲೆದಂಡ ಬಿಟ್ಟು ಏನೂ ಅರಿಯದ, ಅಂದ್ರೆ ಈ ಕಂಪ್ಲೀಟ್ ಆಗಿ ಅನುಮತಿ ಕೊಡದೆ ಈ ಕಾರ್ಯಕ್ರಮದ ಪ್ಲಾನಿಂಗ್ಗಳು ಗೊತ್ತಿಲ್ಲದೆ ಇರುವಂತಹ ಪೊಲೀಸ್ ಅಧಿಕಾರಿಗಳನ್ನ ತಲೆದಂಡ ಮಾಡ್ತೀರಿ ಅಂತ ಆದ್ರೆ ಏನ್ ಅರ್ಥ ಇದು? ಜನರ ಕಿವಿಯಲ್ಲಿ ಹೂ ಇಡುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಯಾಕೆ ಮಾಡ್ತೋ ಗೊತ್ತಿಲ್ಲ. ಯಾಕಂದ್ರೆ ಮಂಗಳವಾರ RCB cup ಗೆದ್ದಂತ ರಾತ್ರಿ ಇಡೀ ಕೂಡ ನಮ್ಮ ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಅಧಿಕಾರಿಗಳು ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಹಗಲು ರಾತ್ರಿ ಅನ್ನದೇ ಅವ್ರನ್ನ ಕಂಟ್ರೋಲ್ ಮಾಡಿದ್ರು. ಆ ವಿಜಯೋತ್ಸವವನ್ನ ನೋಡಿದ್ರು, ಅವ್ರಿಗೆ ಅರ್ಥ ಆಗಿತ್ತು ಇಷ್ಟು ಜನರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ನೆಕ್ಸ್ಟ್ ಡೇ ಆಟಗಾರರು ಬಂದಾಗ ಅಂತ. ಇಡೀ ರಾತ್ರಿ ಕೆಲಸ ಮಾಡದಂತೆ ಬೆಳಗ್ಗೆ ಎದ್ದು ನಿದ್ದೆ ಇಲ್ಲದೆ ಮತ್ತೆ ಕೆಲಸಕ್ಕೆ ಬಂದಂತಹ ಪೊಲೀಸರಿಗೆ ಮತ್ತೆ ನೀವು ಭದ್ರತೆ ಕೊಡಬೇಕು, ವ್ಯವಸ್ಥೆ ಮಾಡ್ಕೊಳ್ಬೇಕು. ಮಧ್ಯಾಹ್ನದ ಹೊತ್ತಿಗೆ ಮೂರ್ ಮೂರ್ ಕಡೆ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಸಮಯ ಸಾಕ ಇರುವಂತಹ ಸಿಬ್ಬಂದಿಗಳಿಂದ? ಏನೂ ಗೊತ್ತಿಲ್ಲದೆ ಅನುಮತಿ ಕೊಡದೆ ಬೇಡ ಅಂತ ಹೇಳಿದವರು, ಭದ್ರತೆ ಒದಗಿಸೋದಕ್ಕೆ ಆಗಲ್ಲ ಅಂತ ಅಂದವ್ರನ್ನೇ ನೀವು ತಲೆದಂಡ ಮಾಡ್ತೀರಿ. ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಬಿ ದಯಾನಂದ್ ಅವರು, ಅವ್ರನ್ನ ಸಸ್ಪೆಂಡ್ ಮಾಡ್ತೀರಿ ಅಂದ್ರೆ ಇಡೀ ರಾಜ್ಯದ ಜನ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕ್ತಿದೆ ಈ ವಿಚಾರದಲ್ಲಿ. ಯಾರ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನೋದು ಮತ್ತೊಮ್ಮೆ ಬಹಳ ಸ್ಪಷ್ಟವಾಗ್ತಾ ಇದೆ.
ಸದ್ಯ ಸಿಸಿಬಿ ಅಧಿಕಾರಿಗಳು ಈ ಮೂರು ಸಂಸ್ಥೆಗಳು, ಆರಂಭದಲ್ಲೇ ಹೇಳದ್ನಲ್ಲ, ಯಾವಾಗ ಆಕ್ರೋಶ ವ್ಯಕ್ತವಾಯ್ತೋ, ಇಷ್ಟೆಲ್ಲ ಪ್ರತಿಭಟನೆಗಳು ಅಥವಾ ಜನರಿಂದ ಆಕ್ರೋಶ ವ್ಯಕ್ತವಾಗೋದಕ್ಕೆ ಶುರುವಾಯಿತು, ಆಗ ನೋಡಿ ಕೆಎಸ್ಸಿಎ, ಮತ್ತೊಂದು ಕಡೆ RCB DNA ಸಂಸ್ಥೆಗೆ ಸಂಬಂಧಪಟ್ಟಂತ ನಾಲ್ವರಕ್ಕೂ ಹೆಚ್ಚು ಜನರನ್ನ ಬಂಧಿಸಿದೆ ಅಂತ ಈಗ ಅವ್ರನ್ನ ವಿಚಾರಣೆಗೆ ಒಳಪಡಿಸಿದೆ. ಓವರಾಲ್ ಈ ಪ್ರಕರಣ ದಿಕ್ಕು ತಪ್ಪದೇ ಇದ್ರೆ ಸಾಕು, ಯಾರು ನಿಜಕ್ಕೂ ಕಾರಣಕರ್ತರೋ ಅವರು ಹೊಣೆ ಹೊತ್ತು ಅವರಿಗೆ ಶಿಕ್ಷೆ ಆದ್ರೆ ಮಾತ್ರ ಸಾಕು ಅಂತ ನಾವು ನೀವು ಕೇಳ್ಕೊಳ್ಬೇಕಾಗಿದೆ ಅಷ್ಟೇ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.